ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. 2025 varamahalakshmi habba ಆಗಸ್ಟ್ 1ನೇ ತಾರೀಕ, ಆಗಸ್ಟ್ 8ನೇ ತಾರೀಕ ಅಂತ ಗೊಂದಲ. ಸಿಕ್ಕಾಬಟ್ಟೆ ಜನ ಫೋನ್ ಮಾಡಿದರು. ಆಲ್ರೆಡಿ ಎಪಿಸೋಡ್ ಮಾಡಿದ್ದೀನಿ ನಾನು ಯೂಟ್ಯೂಬಲ್ಲಿ, ಆದರೂ ಇನ್ನೊಂದು ಸರಿ ಮಾಡ್ತಾಯಿದ್ದೀನಿ. ಈ ನೋಡ್ರಿ, ಆಗಸ್ಟ್ 1ನೇ ತಾರೀಕು ಮಾಡಬೇಕಾ, ಆಗಸ್ಟ್ 8ನೇ ತಾರೀಕು ಮಾಡಬೇಕಾ, ಅದೃಷ್ಟದ ಸಮಯ ಯಾವಾಗ? ನೋಡ್ರಿ, ನೀವು ಆಗಸ್ಟ್ 1ನೇ ತಾರೀಕು ಮಾಡಬೇಕು ಅನ್ನೋವರು ಅವತ್ತು ಅಷ್ಟಮಿ ತಿಥಿ ಇದೆ. ಅಷ್ಟಮಿ ತಿಥಿ ದಿನ 1ನೇ ತಾರೀಕು ದುರ್ಗಾದೇವಿ ಪೂಜೆ, ಕಾಲಭೈರವನ ಪೂಜೆ ಆರಾಧನೆ ಮಾಡುವುದರಿಂದ ಆ ತಿಥಿ ಒಳಗಡೆ ವರಮಹಾಲಕ್ಷ್ಮಿ ಹಬ್ಬ ಮಾಡಲ್ಲ. ಹಾಗಾಗಿ 8ನೇ ತಾರೀಕು, ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾಗುತ್ತೆ. ಯಾಕಂದರೆ ಚತುರ್ದಶಿ ತಿಥಿ ಬರುತ್ತೆ ಅವತ್ತು. ಮಧ್ಯಾಹ್ನ 2 ಗಂಟೆ 12 ನಿಮಿಷದವರೆಗೂ ಚತುರ್ದಶಿ ತಿಥಿ ಇರುತ್ತೆ. 2 ಗಂಟೆ 12 ನಿಮಿಷ ಆದ ನಂತರ ಹುಣ್ಣಿಮೆ ಸ್ಟಾರ್ಟ್ ಆಗುತ್ತೆ. ಮತ್ತು ಮಧ್ಯಾಹ್ನ 2 ಗಂಟೆ 28 ನಿಮಿಷದವರೆಗೂ ಉತ್ತರಾಷಾಢ ನಕ್ಷತ್ರ ಇರುತ್ತೆ. 2 ಗಂಟೆ 28 ನಿಮಿಷ ಆದ ನಂತರ ಶ್ರವಣ ನಕ್ಷತ್ರ ಬರುತ್ತೆ, ವಿಷ್ಣು ನಕ್ಷತ್ರ. ನೀವು ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಮಾಡಿ. ಸಮಯ ಮಾಡೋದಾದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಅಥವಾ ಸಂಜೆ ಆದರೂ ನೀವು ಮಾಡ್ಕೊಳ್ಳಿ. 6ರಿಂದ 7 ಗಂಟೆ ಒಳಗಡೆ, 5ರಿಂದ 7 ಗಂಟೆ ಒಳಗಡೆ ನೀವು ಮಾಡ್ಕೊಳ್ಳಿ ಸಮಯ. ಇಂಥ ಸಂದರ್ಭದಲ್ಲಿ ಯಥೇಚ್ಛವಾಗಿ ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರನ ಪಠಣೆ ಮಾಡಿ, ಕನಕಧಾರ ಸ್ತೋತ್ರನ ಪಠಣೆ ಮಾಡಿ, ಶ್ರೀ ಸೂಕ್ತಂನ ಪಠಣೆ ಮಾಡಿ. ಅನುಕೂಲ ಇದ್ದವರು ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರದಿಂದ ಹೋಮ ಮಾಡಿಸಿ. ಅವತ್ತು ಅನುಕೂಲ ಇದ್ದವರು ಕಮಲದ ಬೀಜಗಳಿಂದ, ಕಮಲದ ಪುಷ್ಪಗಳಿಂದ, ಹಸುವಿನ ತುಪ್ಪದಿಂದ, ಬಿಳಿ ಸಾಸಿವೆಯಿಂದ ಮಾಡ್ತಾರೆ. ತುಂಬ ಒಳ್ಳೆಯದು. ಅನುಕೂಲ ಇದ್ದವರು ಮಾಡಿಸ್ಕೊಳ್ಳಿ. 2025 ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ 8ಕ್ಕೆ ಮಾಡಿ. ಇಲ್ಲ, ಎಷ್ಟೋ ಕಡೆ ದಾವಣಗೆರೆ ಸೈಡಿಂದ ನನಗೆ ತುಂಬ ಫೋನ್ ಬಂದಿತ್ತು. ಸೊ ನಾವು ಆಗಸ್ಟು 1ನೇ ತಾರೀಕೇ ಮಾಡ್ತೀವಿ, ಮಾಡ್ತೀನಿ ಅನ್ನೋರು ಮಾಡ್ಕೊಳ್ಳಿ, ಏನು ತೊಂದರೆ ಏನಿಲ್ಲ. ನಿಮ್ಮ ನಿಮ್ಮ ಅನುಕೂಲಗಳು ನೋಡ್ಕೊಳ್ಳಿ. ಯಾಕೆ ಅಂದರೆ 24ನೇ ತಾರೀಕು ಅವತ್ತು ಅಮಾವಾಸ್ಯೆ ಮಧ್ಯರಾತ್ರಿ 12:41ರವರೆಗೂ ಇರುತ್ತೆ. 12 ಗಂಟೆ ಮೇಲೆ ಡೇಟ್ ಚೇಂಜ್ ಆಗಿಬಿಡುತ್ತೆ ಒಂದು. ಎರಡನೇದು, 1ನೇ ತಾರೀಕು ಯಾಕೆ ಮಾಡಬಾರ್ದು ಅಂದರೆ ಅಷ್ಟಮಿ ತಿಥಿ ಬಂದಿರೋದ್ರಿಂದ. ಅರ್ಥ ಆಯ್ತಾ? ಈ ಒಂದು ರಿಲೇಟೆಡ್ಸು ಮಾಡ್ಕೊಳ್ಳಿ. ಎಲ್ಲರಿಗೂ ಆ ವರಮಹಾಲಕ್ಷ್ಮಿ ಒಂದು ಆಶೀರ್ವಾದ ನಿಮಗೆ ನಿಮ್ಮ ಇಷ್ಟಾರ್ಥಗಳು, ಮನಸ್ಸಂಕಲ್ಪ ಎಲ್ಲ ನಿಮಗೆ ಸಿದ್ಧಿ ಆಗಲಿ. ಅಂದುಕೊಂಡಂಗೆ ಆರೋಗ್ಯ, ಐಶ್ವರ್ಯ, ವರ್ಷ ಪೂರ್ತಿ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಇರಲಿ ಅಂತ ಆಶೀರ್ವಾದ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.